ಮಕ್ಳೇ, ನೀವೆಲ್ಲ ರೈಲ್ ನೋಡಿದ್ದೀರಾ? ರೈಲ್ ಹೇಗ್ ಸೌಂಡ್ ಮಾಡುತ್ತೆ? ಹಾ, ಒಂದ್ಸಲ ರೈಲ್ ತರ ಹೋಗಿ ತೋರಿಸ್ತೀರಾ? ಹಾ. ಓಕೆ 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 ಈಗ ರೈಲ್ ಬಗ್ಗೆ ಒಂದು ಹಾಡಿದೆ, ಹಾಡನ್ನ ಹೇಳ್ಕೊಡ್ತೀನಿ. ನೀವು ರೈಲ್ ತರ ಹೋಗಿ ಹಾಡನ್ನ ಹೇಳ್ಕೊಂಡು ಸುತ್ತಬೇಕು, ಓಕೆನಾ? Yes, ready? One two three start. ಉದ್ದ ರೈಲು ಉದ್ದ ರೈಲು
ಉದ್ದ ರೈಲು ಉದ್ದ ರೈಲು
ಕೂ ಎಂದು ಕೂಗಿತು.
ಕೂ ಎಂದು ಕೂಗಿತು.
ಉದ್ದ ರೈಲು ಉದ್ದ ರೈಲು
ಉದ್ದ ರೈಲು ಉದ್ದ ರೈಲು
ಕೂ ಎಂದು ಕೂಗಿತು.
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 ಚುಕು ಬುಕು ಚುಕು ಬುಕು
ಚುಕುಬುಕು ಚುಕುಬುಕು
ಸದ್ದು ಮಾಡುತ್ತಾ
ಸದ್ದು ಮಾಡುತ್ತಾ
ಬುಸ್ಸೆಂದು ಕಪ್ಪು ಹೊಗೆಯ
ಬುಸ್ಸೆಂದು ಕಪ್ಪು ಹೊಗೆಯ ಮೇಲೆ ಉಗುಳುತ್ತಾ
ಮೇಲೆ ಉಗುಳುತ್ತಾ ಚುಕು ಬುಕು ಚುಕು ಬುಕು
ಚುಕುಬುಕು ಚುಕುಬುಕು
ಸದ್ದು ಮಾಡುತ್ತಾ
ಸದ್ದು ಮಾಡುತ್ತಾ
ಬುಸ್ಸೆಂದು ಕಪ್ಪು ಹೊಗೆಯ
ಬುಸ್ಸೆಂದು ಕಪ್ಪು ಹೊಗೆಯ ಮೇಲೆ ಉಗುಳುತ್ತಾ.
ಮೇಲೆ ಉಗುಳುತ್ತಾ ಉದ್ದ ರೈಲು ಉದ್ದ ರೈಲು
ಉದ್ದ ರೈಲು ಉದ್ದ ರೈಲು
ಹೂ ಎಂದು ಬಂದಿತು.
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 ಚುಕು ಬುಕು ಚುಕು ಬುಕು ಚುಕು ಬುಕು ಚುಕು ಬುಕು ಚುಕು ಬುಕು ಚುಕು ಬುಕು ಚುಕು
ಚುಕು ಬುಕು ಚುಕು ಬುಕು ಚುಕು ಬುಕು ಚುಕು ಬುಕು ಚುಕು ಬುಕು ಚುಕು ಬುಕು.